ಅಯ್ಯೋ, ಕಾಪಾಡ್ರೋ ರೋ, ನಾನು ಮುಳುಗ್ತಾ ಇದ್ದೀನಿ, ನಾನು ಮುಳುಗ್ತಾ. ಕಾಪಾಡ್ರೋ ರೋ, ಕಾಪಾಡ್ರೋ, ನನ್ಗೆ ಈಜ್ ಬರ್ತಿಲ್ಲ ರೋ. ಅಯ್ಯಯ್ಯೋ. ರಾಜು, ತಡಿ ತಡಿ, ಬಂದೆ, ನಾ ಬಂದೆ ಕಣೋ ರಾಜು. ಒಂದೇ ಒಂದ್ ನಿಮಿಷ, ಹೆಂಗಾದ್ರೂ ಮಾಡಿ ಕೈ ಕಾಲ್ ಹೊಡಿಯೋ, ಮೇಲ್ ಬರ್ತೀಯಾ? ಕೈ ಕಾಲ್ ಹೊಡಿ ಮಗ, ನಾನು ಬಂದೆ. ಆಗ್ತಿಲ್ಲ ಕಣೋ, ನನ್ನ ಕಾಲಿಗೆ ಏನೋ ಹುಲ್ ಸಿಕ್ಕಾಕೊಂಡಿದೆ. ಇದು ನೀರ್ ನನ್ಗೆ ಒಳಗಡೆ ಎಳಿತಾ ಎಳಿತಾ ಇದೆ ಕಣ್ರೋ, ಕಾಪಾಡ್ರೋ ಪ್ಲೀಸ್ ಕಣ್ರೋ. ರಾಜು, ಹ? ಮಗ ರಾಜು, ರಾಜು, ಪ್ಲೀಸ್ ಕಣ ಮಗ ರಾಜು, ಕೈ ಕಾಲು ಹೊಡಿಯೋ, ಮೇಲ್ ಬರ್ತೀಯಾ ಕಣೋ? ಒಂದೇ ಒಂದ್ ನಿಮಿಷ ಕಣೋ, ನಮ್ಗೆ ನೀನ್ ದೂರ ಇದೀಯಾ, ನಾವು ನಿನ್ಗೆ ನನ್ಗೆ ಹೆದರಿಕೆ ಆಗ್ತಿದೆ ಕಣ್ರೋ, ಬೇಗ ಬರ್ರೋ, ಇವರಿಗೆ ಹಿಡೀರೋ, ಕಾಪಾಡ್ರೋ. ಅಯ್ಯಯ್ಯೋ ಮಗ ರಾಜು, ಏನಾದ್ರೂ ಮಾಡಿ ಮೇಲ್ ಬಾರೋ, ಕಾಣಿಸ್ತಿಲ್ಲ ನೀನು, ಎಲ್ಲಿ ಹೋದ್ಯೋ ರಾಜು? ಹ? ರಮೇಶ, ಪ್ರಮೋದ, ಏನ್ರು, ಇಲ್ಲಿ ತುಂಬಾ ದೊಡ್ಡ ಒಂದು ಆಳ ಇದೆ. ಈ ನನ್ ರಾಜು ಕಾಣಿಸ್ತಿಲ್ಲ ಕಣ್ರು, ಎಲ್ಲಿ ಹೋದ ಇವನು? ರೋ, ನನ್ಗೆ ಹೆದರಿಕೆ ಆಗ್ತಿದೆ ಕಣ್ರು. ಹ? ಆ, ಚಿನ್ನ, ಸುಳ್ಳು ಸುಳ್ಳು ಹೇಳ್ಬೇಡ, ನನ್ಗೆ ಹೆದರಿಸ್ಬೇಡ. ನನ್ನ ಫ್ರೆಂಡ್ ರಾಜು, ರಾಜು ಮಗ ರಾಜು, ನೀನ್ ತಮಾಷೆ ಮಾಡ್ತಿದ್ಯಾ ಅನ್ಸತ್ತೆ ಮಗ, ನಾಟಕ ಮಾಡಬೇಡ, ನೀರಿಂದ ಒಳಗು ಇಂದ ಹೊರಗ್ ಬಾರೋ. ನನ್ಗೆ ಮಾತಾಡಕ್ಕೂ ಆಗ್ತಿಲ್ಲ, ಹೆದರಿಕೆ ಆಗ್ತಿದೆ ಮಗ. ರಮೇಶ, ಪ್ರಮೋದ, ರಾಜು ಕಾಣಿಸ್ತಾನೆ ಇಲ್ಲ. ನಾನ್ ನೀರು ಒಳಗೆಲ್ಲ ಹೋಗಿ ನೋಡ್ದೆ ಕಣ್ರು, ಇವನ್ ಕಾಣಿಸ್ತಾನೆ ಇಲ್ಲ. ಎಲ್ಲಿ ಹೋದ ಇವನು? ರಾಜು ಎಲ್ಲಿ ಹೋದ? ಅಯ್ಯೋ, ಎಲ್ಲ ನಂದೇ ತಪ್ಪು, ನಾನೇ ಮಾಡಿದ್ದೆಲ್ಲ. ನಾನ್ ರಾಜುಗೆ ಕರ್ಕೊಂಡು ಬರ್ಲೇಬಾರ್ದಿತ್ತು. ಏನ್ ಮಾಡೋದು ಇವಾಗ? ನನ್ಗೆ ಏನು ಅರ್ಥ ಆಗ್ತಿಲ್ಲ. ಇವ್ನ್ ಸಿಕ್ಕಿಲ್ಲ ಅಂದ್ರೆ ಇವ್ರ ಮನೆಯಲ್ಲಿ ಇವ್ರ ಅಪ್ಪ ಅಮ್ಮನ್ಗೆಲ್ಲ ಏನಂತ ಹೇಳೋದು? ಆ? ಏನ್ ಮಾಡಿದ್ರು ನನ್ಗೆ ಏನಂತ ಅರ್ಥ ಆಗ್ತಿಲ್ಲ. ನಮ್ ಮುಂದೆನೆ, ನಮ್ ಕಣ್ ಮುಂದೆನೆ ಇವನ್ ನೀರು ಒಳಗೆ ಹೋಗ್ಬಿಟ್ಟ. ಇವನು ಕಾಣಿಸ್ತಾನೂ ಇಲ್ಲ ಎಲ್ಲಿದ್ದಾನಂತ. ನಂಗೆ ಏನ್ ಮಾಡೋದು ಅಂತ ಅರ್ಥ ಆಗ್ತಿಲ್ಲ. ಏನ್ ಮಾಡೋದು ಇವಾಗ? ಫ್ರೆಂಡ್ಸ್, ಫ್ರೆಂಡ್ಸ್, ನಿಮಗೆ ಈ ಕಾನ್ಸೆಪ್ಟ್ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ, ಈ ಟಾಪಿಕ್ ಮೇಲೆ ಫುಲ್ ವಿಡಿಯೋ ಮಾಡಿ ಅಂತ. ನಾವು ಫುಲ್ ವಿಡಿಯೋ ಕೂಡ ಮಾಡ್ತೀವಿ. ಮತ್ತೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಲು ಮರಿಬೇಡಿ. ನಮ್ಮ ರಾಜು ಎಲ್ಲಿ ಹೋದ? ಇವನು ಕಾಣಿಸ್ತಾನೆ ಇಲ್ಲ. ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲು ಮರಿಬೇಡಿ ಆಯ್ತಾ?